ಇದನ್ನ ಬೇರೆ ಬೇರೆ ರೀತಿ ಮಾಡ್ಬೋದು, ಒಂದೇ ತರ ಮಾಡ್ಬಾರ್ದು. ಕೂಡೋದನ್ನ ಎಷ್ಟು ತರ ಮಾಡ್ಬೋದು ಅನ್ನೋದನ್ನ ನನಗೆ ತೋರ್ಸಕ್ಕೆ ಯಾರು ಸ್ಪೆಷಲ್ ಆಗಿ ಹಿಂಗ್ ಕೂಡೋದಲ್ಲ. ಎಂಟು ಏಳು ಹದಿನೈದು ಅದು ಬೇಡ ನನಗೆ. ಫಸ್ಟ್ ಕಲ್ತಿದ್ದೀರಲ್ಲ ಆ ಥರ ಯಾರಾದ್ರೂ ಒಬ್ಬೊಬ್ರು ಒಂಥರ ಮಾಡ್ಬೇಕು. ಒಂದ್ ನಾಲ್ಕೈದು ಥರ ಆದ್ರೂ ತೋರಿಸ್ಬೇಕು ನನಗೆ. ಯಾರು ಮಾಡ್ತಾರೆ? ಒಬ್ಬರೇ ತೋರಿಸ್ಬೇಕು, ಒಂದ್ ಥರ ಅಲ್ಲ, ನಾಲ್ಕೈದು ಸರಿ ತೋರಿಸ್ಬೇಕು. ಹೋಗ್ಲಿ, ಎರಡು ಥರ ಆದ್ರೂ ತೋರಿಸ್ಬೇಕು ನನಗೆ. ಯಾರು ಮಾಡ್ತೀರ? ಎರಡು ಥರ ಆದ್ರೂ ತೋರಿಸ್ಬೇಕು. ಕೂಡೋದನ್ನ ಎರಡು ಥರ ಹೆಂಗ್ ಮಾಡ್ಬೋದು ಅಂತ, ಕಳಿಯೋದನ್ನ ಬೇರೆ ಬೇರೆ ಥರ ಮಾಡ್ಬೋದು. ಇಲ್ಲಿವರೆಗೆ ಕಲ್ತಿರೋದೇ ಕಲಿಯೋಕಲ್ಲ, ನಾನು ಕಲ್ಸಕ್ಕಲ್ಲ ನಾನು ಬಂದಿರೋದು. ನೀವೇನು ಕಲ್ತಿಲ್ಲ, ನೀವು ಇದನ್ನ ನೋಡಿ ಬೇರೆಯವ್ರಿಗೂ ಅರ್ಥ ಆಗ್ಬೇಕು, ಬೇರೆ ತಲೆ ಕೆಡಿಸ್ಕೋಬೇಕು, ಹಿಂಗೂ ಮಾಡ್ಬೋದಾ ಅಂತ. ಎಲ್ಲವೂ ಸಾಧ್ಯ ಇದೆ. ನೀವು ಮಾಡೋದೇ ನಾನು ಮಾಡೋದು, ಆದ್ರೆ ಸ್ವಲ್ಪ ವಿಭಿನ್ನವಾಗಿ ಮಾಡ್ತೀನಿ ಅಷ್ಟೇ. ಹಾ ಬಾ,
ಸರ್, ಈ ಚಿಹ್ನೆನ ಅಷ್ಟೇ ಬರೀ.
ಕೂಡೋದು ಬೇರೆ ಬೇರೆ ಥರ ಮಾಡಬೇಕು. ಈಗ ಹಿಂಗ್ ಮಾಡ್ತಾರೆ ಕರೆಕ್ಟಾ? ಕೆಲವರು ತಲೆಯಲ್ಲಿ ಇಟ್ಕೊಂಡ್ ಮಾಡೋದು ಆ ಥರ ಬೇರೆ ಬೇರೆ ಥರ ಮಾಡ್ಬೇಕು. ಮಾಡ, ನನಗೇನು ಹೇಳ್ಬೇಡ ಮಾಡ. ಇದಾ ಹಾ, ಅವನೇನ್ ತಪ್ಪು ಮಾಡ್ತಾನೆ ನೋಡ್ಬೇಕು. ನೆಕ್ಸ್ಟ್ ನೀವು ಬಂದ್ ಮಾಡ್ಬೇಕು. ಮಾಡಿದ್ಮೇಲೆ ಹೇಳ್ತಾನೆ ಹೆಂಗ್ ಮಾಡ್ದ ಅಂತ, ಆಯ್ತಾ?
ಎಂಟುನೂರು ಸರ್, ಎಂಟುನೂರ ಒಂಬತ್ತು ಸರ್, ಎಂಟುನೂರು ತೊಂಬತ್ತೊಂಬತ್ತು ಸರ್, ಏಳ್ನೂರ ಎಂಬತ್ತಾರು ಸರ್,
ನಿದ್ದೆ ಮಾಡ್ತಿದ್ದೆ. ಹಾ,
ಎಂಬತ್ತಾರು ಸರ್. ಈ ಇವಾಗ ಹಿಂಗೆ ಕೂಡಿಸಿದ್ರೆ ಹಿಂಗೆ ಬಂತು, ಸೇಮ್ ಬಂತು.
ಹೆಂಗೆ ಕೂಡ್ತೀಯ? ಬೇರೆ ಬೇರೆ ಹತ್ರ ಕೂಡೋದು ಹೇಳಿದ್ ನಾನು. ಹೆಂಗೆ ಕೂಡು?
Answer same formula.
sir, ತಪ್ಪೇ ಮಾಡಿದ ಸರ್. ಸರ್, ತಪ್ಪು ಮಾಡಿದಾರೆ ಸರ್.
ಏನ್ ಮಾಡಿದಾನೆ?
ಲೆಕ್ಕನ ತಪ್ಪು ಮಾಡಿದಾನೆ.
ಒಂಬತ್ತು ಆರು ಎಷ್ಟು?
ಒಂಬತ್ತು ಆರು ಸರ್.
ಅವನ ಎದ್ದಿಲ್ಲ. ನಾ ಬರ
ಸರ್, ನಾನು ಸರ್.
ನೀನ್ ಆಮೇಲೆ ನೀನ್ ಮಾಡು.
ಸರ್, ನಾನು
ಹಂಗ ಮಾಮೂಲಾಗಿ ಮಾಡಬಾರ್ದು, ಬೇರೆ ತರ ಬಾ. ಹೇಳ್ಬೇಕು ಏನ್ ಮಾಡಿದ ಅಂತ.
ಒಂದೇ ತರನಾ? ಇದನ್ನೆಲ್ಲರೂ ಮಾಡ್ತಾರೆ, ಇಲ್ಲಿರೋರೆಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಮಾಡ್ತಾರೆ.
ಸರ್, ಇದನ್ನು ಇದನ್ನು
ಹಾ
ಇದೇ ಲೆಕ್ಕ.
ಹಾ ಹೆಂಗ್ ಮಾಡ್ತೀಯ ಇನ್ನೊಂದು? ಇದು ಹೆಂಗ್ ಮಾಡ್ದೆ ಹೇಳು.
ಸರ್.
ನೀನ್ ಹೇಳ್ತಾನ ನೋಡಿ ಹೆಂಗ್ ಮಾಡ್ದ. ಹಾ
ಒಂಬತ್ತಾರು ಹದಿನೈದು ಸರ್. ಅದು ಒಂದು ದಶಕ ಒಂಬತ್ತು ಮೇಲೆ ಕೊಟ್ಟಿದ್ದೀನಿ.
ಹಾ
ಒಂಬತ್ತು ಒಂದು ಹತ್ತು, ಹದಿನೆಂಟು ಎಂಟು ಬರ್ದಿದ್ದೀನಿ. ಒಂದು ದಶಕ ಕೊಟ್ಟಿದ್ದೀನಿ. ಎಂಟು ಒಂದು ಒಂಬತ್ತು ಮತ್ತು ಏಳು ಸೇರಿದ್ರೆ ಹದಿನಾರು.
ಇದು ಒಂದು ಮೆಥಡ್ ಆಯ್ತು. ಹಾ, ಇನ್ನು ಬೇರೆ ತರ ಮಾಡ್ಬೇಕು. ಇದನ್ನೆಲ್ಲರೂ ಮಾಡ್ತಾರೆ. ಹೇಳ, ಇವ್ ಮಾಡ್ತಾನೆ ನೋಡು. ಹಾ ಮಾಡು ನೋಡು. ಇದು ಫಸ್ಟ್ ಮೆಥಡ್. ಹಿಂಗೂ ಮಾಡ್ಬೋದು. ಇದನ್ನೇ ಹೇಳಿದ್ ನಾನು, ನೀವು ಮಾಡಿರೋದನ್ನೇ ಮಾಡ್ರಿ, ಬೇರೆ ಬೇರೆ ತರ ಮಾಡಿ ಅಂತ. ಕಳಿಸ್ಬೇಡ, ಕೆಳಗೆ ಬನ್ನಿ, ಇಲ್ಲಿ ಬರೀ ಜಾಗ ಇಲ್ವಾ? ಅವ್ನು ಮಾಡೋದನ್ನ ಹೇಳೋದಲ್ಲ, ಇಲ್ಲಿ ಬಂದು ಮಾಡ್ಬೇಕು. ನಾನು ಇದನ್ನೇ ಕೇಳಿದ್ದು, ನಿಮ್ಗೇನು ರಾಕೆಟ್ ಓಡಿಸೋ ತರ ಏನು ಹೊಸ್ದಾಗಿ ಕೇಳಿಲ್ಲ. ನೀವೇನು ಕಲ್ತಿದ್ದೀರಾ ಬೇರೆ ಬೇರೆ ತರ ಮಾಡ್ರಿ ಅಂತ ಅಷ್ಟೇ. ಫಸ್ಟ್ ಹಂಗೆ ತಾನೇ ಮಾಡ್ತಾ ಇದ್ದದ್ದು ನಂಬರ್ ಹಾಕೊಂಡು. ಮತ್ತೆ ಮೊದ್ಲೇ ಅದನ್ನೇ ಮರ್ತ್ಬಿಟ್ರೆ
ಸರ್, ನಾನು ಮಾಡ್ತೀನಿ ಸರ್.
ಮತ್ತೇನ್ ಮಾಡ್ತೀನಿ? ಸಾಕಿ ಮೊದಲು
ಬೇರೆ ಥರ.
ಕೂಡೋದ್ ಮಾಡಿದ್ರೆ ಬೆಳೆದ್ ಮಾಡ್ತಾ ಇದೆಯಾ?
ಇಲ್ಲ ಸರ್, ಅಲ್ಲಿ ಮಾಡಿಲ್ಲ.
ಅದನ್ನ ಹೇಳಿದೆ, ಒಬ್ರಿಗೆ ಒಂದೇ ಅವಕಾಶ. ಏನ್ ಮಾಡ್ತೀಯ? ಈ ತರ ಇರಬಾರ್ದು.
ಇಲ್ಲ ಸರ್, ಬೇರೆ ಸರ್, ನಾನು
ಇಲ್ಲ ಸರ್, ನಾನು.
ನಾಗರಾಜ ಬ ನಾಗರಾಜ ಮಾಡ್ತಾನೆ ಬರ, ಅಪರೂಪಕ್ಕೆ ಏನೋ ಹೇಳ್ತಾನೆ ಬರ. ಇದೇ ತರ ಇರಬಾರ್ದು. ಓಕೆ. ಹಾ, ಹತ್ತು ನಿಮಿಷ ಐತೆ, ಪಟ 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 ಮಾಡ್ಬೇಕು. ಹಾ, ಇದಂಗ್ ಮಾಡ, ಇದಾಯ್ತಲ್ಲ. ಹಾ, ಸೆಕೆಂಡ್ ನಂಬರ್ ಆಗಿ ಮಾಡಿದಾನೆ. ಇವಂದು ಒಂಥರ ವಿಭಿನ್ನ. ನೀನ್ ಮಾಡ್ಕೊ.
ಸರ್, ಕೈ.
ಹಾ, ಇವ್ ಕೈಯಿಂದ ಮಾಡ್ತಾಳೆ ಅಂತ ಮಾಡು. ಕೈಯಿಂದ ಲೆಕ್ಕ ಮಾಡೋದು ಅದು ಬೇರೆ ತರ ಆಯ್ತಾ? ಎಲ್ಲವೂ ಓಕೆ. ನಾನು ಯಾವ ತರ ಮಾಡಿದ್ರು ನನಗೆ ಓಕೆ. ಇರ ಇರ ಬರ. ತಪ್ಪು ಮಾಡಿದ್ದನ್ನ ಹೇಳ್ಬಾರ್ದು, ನಿಂತ್ಕೊ. ತಪ್ಪು ಮಾಡಿದ್ದನ್ನ ಹೇಳ್ಬಾರ್ದು, ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹೋಗು.
ನಿಂತೆಲ್ಲಾಗಿರೋದು ನೀನ್ ನಿಂತ್ಕೊ, ಇಲ್ಲಿ ಬಂದು ತೋರ್ಸು ಹೆಂಗ್ ಮಾಡಿದ್ರು
ಕೈ ಬ್ಯಾಗ್.
ಹೇಳು.
ಕಾಲ್. ಹಾಂ, ಒಂಬತ್ತು ಆರು
ಎಲ್ಲೈತೆ ಒಂಬತ್ತು?
ಸರ್.
ನೀನೇನು ಹೇಳು.
ಸರ್, ನಾನು
ಸರ್, ಒಂಬತ್ತು.
ಹಾ ಹ್ಮ್
ಆಮೇಲೆ ಆರು. ಒಂಬತ್ತು ಆರು ಹದಿನೈದು ಆಯಿತು ಸರ್.
ನಾನು ಒಂದನೇ ಕ್ಲಾಸ್, ನನಗೆ ಗೊತ್ತಾಗಲ್ಲ ಹಂಗೆ ಮಾಡಿದ್ರೆ. ನಾನು ಒಂದನೇ ಕ್ಲಾಸ್ ಓದ್ತಾ ಇದ್ದೀನಿ.
ಸರ್, ನಾನು ಹೇಳ್ತೀನಿ
ಹೇಳು ಕ್ಲೀನಾಗಿ. ನಿನ್ ಮುಗಿದಿರು, ಅವಳು ಹೇಳ್ತಾಳೆ, ಅವಳು ತಾನೇ ಮಾಡಿರೋದು.
ಒಂಬತ್ತು ಸರ್.
ಹಾ, ಒಂಬತ್ತು.
ಆದ್ಮೇಲೆ ಹ್ಮ್ ಹಿಂಗೆ
ಆರು. ಹಾಂ, ಒಂಬತ್ತು ಆರು ಒಂಬತ್ತು ಫಸ್ಟು, ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೈದು ಸರ್.
ಹಾ ಹಾ ಹಂಗೆ ಹೇಳು, ಗೊತ್ತಾಯ್ತಾ? ಹಾ ಹ್ಮ್
ಹದಿನೈದು. ಇಲ್ಲಿ ಐದು ಬರೆದೆ, ಇಲ್ಲಿ ಒಂದು ದಶಕ ಕೊಟ್ಟೆ.
ಹಾ ಹ್ಮ್
ಒಂಬತ್ತು ಒಂಬತ್ತು ಮತ್ತು ಎಂಟು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಆಗುತ್ತೆ.
ಹ್ಮ್ ಒಂಬತ್ತಾದ್ಮೇಲೆ ಮತ್ತೆ ಒಂಬತ್ತು ಸ್ಟಾರ್ಟ್ ಆಗುತ್ತಾ?
ಇಲ್ಲ ಸರ್, ಹತ್ತು
ಒಂಬತ್ತು ಹೇಳಿದ್ದು ತೋರಿಸ್ಲಾ ವಿಡಿಯೋ?
ಒಂಬತ್ತು
ಹೇಳು ಇನ್ನೊಂದ್ಸರಿ.
ಒಂಬತ್ತು ಸರ್.
ಹಾ, ಒಂಬತ್ತಾದ್ಮೇಲೆ ಎಂಟು ಬೆರಳಲ್ಲಿದೆ.
ಎಂಟಿದೆ ಸರ್.
ಹಾ, ಒಂಬತ್ತಾದ್ಮೇಲೆ
ಎಂಟು ಎಂಟು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಸರ್.
ಹ್ಮ್ ಹ್ಮ್ ಒಂಬತ್ತು ಎಂಟು ಹದಿನೆಂಟು ಆಗುತ್ತಾ?
ಹಾಂ, ಇಲ್ಲ ಸರ್, ಇಲ್ಲಿ ಒಂದು ದಶಕ.
ಇಲ್ಲ ಸರ್.
ಅದು ಆಮೇಲೆ ತಗೋಬೇಕು, ಅದು ಬೆರಳಲ್ಲಿ ಇಡಬಾರ್ದು.
ದಶಕ ಸರ್.
ಸರ್ ನಾ ಇನ್ನೊಂದು ಸರ್ ನಾ
ಅದು ಇಲ್ಲಿ ಬೆರಳಲ್ಲಿ ಇದೆರಡೇ ಮುಗಿಬೇಕು, ಆಮೇಲೆ ಒಂದ್ ಸೇರಿಸ್ಬೇಕು.
ಹದಿನೈದು
ಹೇಳ್ತಾನೆ. ಹಾ, ಇದನ್ನ ಮಾಡಿ ನೋಡೋಣ, ಹಂಗೆ ಹೇಳ್ತಾ ಕರೆಕ್ಟ್ ಆಗಿ.
ಏಳು ಎಂಟು ಏಳು ಸರ್.
ಹಾ, ಎಲ್ಲಿದೆ? ಹಾ
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಸರ್.
ಹ್ಮ್ ಪ್ಲಸ್ ಎಂಟು. ಹಾ,
ಅಲ್ಲಿ ಒಂದು ದಶಕ ಹದಿನಾರು.
ಅದೇನೇ ಸರ್.
ಹದಿನೈದು ಪ್ಲಸ್ ಒಂದು ಹದಿನಾರು. ಹ್ಮ್ ಏನ ಅವನೇನ ತಪ್ಪು ಕಂಡಿಡ್ದ ಬರ.
ಸರ್ ನಾನು
ಏನ ಏನ ಗೊತ್ತಾಗ ಲ್ಯಾಪ್ಟಾಪ್
ಸರ್ ಇದು ಏಯ್ಟಿ ಸರ್ ನೋಡಿ, ಅವನು ಹದಿನೇಳು ಇಕ್ಕಿದ್ದಾನೆ ಸರ್, ಹದಿನೆಂಟು ಬರ್ಬೇಕು ಸರ್.
ಎಷ್ಟು ಇದೆ?
ಇಲ್ಲಿ ಇಲ್ಲಿ ಒಂದು ದಶಕ ಕೊಟ್ಟಿದ್ದಾನೆ ನೋಡಿ.
ಹಾಂ
ದಶಕ ಇಲ್ಲೇ ಐತೆ, ಅಲ್ಲೇ ಬರ್ತದೆ.
ಇಲ್ಲ ಸರ್, ನೀವು ನೋಡಿ ಹದಿನೇಳು ಇಕ್ಕಿದ್ದಾನೆ ಸರ್.
ಹೌದು, ಕರೆಕ್ಟು.
ಹದಿನೇಳು ಕರೆಕ್ಟ್ ಆಯ್ತಲ್ಲ, ಒಂಬತ್ತು ಪ್ಲಸ್ ಎಂಟು ಎಷ್ಟು?
ದಶಕ
ದಶಕ ಇಲ್ಲಿದೆ, ಅಲ್ಲಿ ಬರಬಾರ್ದು ಅದು.
ಇಲ್ಲಿದ್ದು ದಶಕ.
ನಾನು ಅವಳಿಗೆ ಈಗ ಅದನ್ನೇ ಹೇಳಿದ್ದು, ಬೆರಳಲ್ಲಿ ನಂಬರ್ ಇರ್ಬೇಕಷ್ಟೇ, ದಶಕ ಮಾತ್ರ ಇಲ್ಲೇ ಇರ್ಬೇಕು.
ಸರ್ ನಾನು
ಹದಿನೇಳು ಅಲ್ಲಿ ಮುಗೀತಾ, ಆಮೇಲೆ ಇಲ್ಲಿ ಬಾ ಹದಿನೆಂಟು, ಹದಿನೆಂಟಕ್ಕೆ ಎಂಟು ದಶಕ ಒಂದು.
ಸರ್ ನಾನು
ಹಾ, ಈಗ ನಾರಾಜ ಮಾಡ್ತಾನೆ, ಗೊತ್ತಾಯ್ತಾ?
ಸರ್
ಅದಕ್ಕೆ ಪ್ರಶ್ನೆನ ಕ್ಲೀನ್ ಆಗಿ ಅರ್ಥ ಮಾಡ್ಕೋಬೇಕು. ಮಾಡ ಈಗ ಬೆರಳಲ್ಲಿ ಎಣ್ಸಿದ್ದಾಯ್ತು, ಹಿಂಗ್ ಮಾಡಿದ್ದಾಯ್ತು, ಅವ್ನ್ ಮಾಮೂಲಿ ಅವನು ಮಾಡಿದ್ದಾಯ್ತು. ಇನ್ನ ನೆಕ್ಸ್ಟ್
ಸರ್ ನಾನು ನನ್ನ ಇಬ್ಬರು ಫ್ರೆಂಡ್ಸ್, ಒಬ್ಬನಿಗೆ ಒಂಬತ್ತು ಕೊಟ್ಟೆ, ಒಬ್ಬನಿಗೆ ಐದು ಕೊಟ್ಟೆ.
ಹ್ಮ್
ಅದೆಲ್ಲ ಕೂಡ್ಸಿದ್ರೆ ಒಬ್ಬನಿಗೆ ಆರು ಕೊಟ್ಟೆ. ಅದೆಲ್ಲ ಕೂಡ್ಸಿದ್ರೆ ಹದಿನ ಹದಿನೈದು ಬಂತು.
ಹ್ಮ್ ಇಬ್ರು ಸೇರ್ಸಿ ಕೂಡಿಸ್ತಾನೆ. ಒಬ್ನಿಗೆ ಒಂಬತ್ತು ರೂಪಾಯಿ ಕೊಟ್ಟಿದ್ದಾನೆ, ಒಬ್ನಿಗೆ ಆರು ರೂಪಾಯಿ ಕೊಟ್ಟಿದ್ದಾನೆ, ಇಬ್ರಿಗೆ ಸೇರಿಸಿದ್ರೆ ಹದಿನೈದು ರೂಪಾಯಿ ಆಯ್ತು.
ಹದಿನೈದು ರೂಪಾಯಿ ಆಯ್ತು.
ಗೊತ್ತಾಯ್ತಾ?
ಹಾ, ಇಲ್ಲಿ ಐದು ರೂಪಾಯಿ ಬರ್ದೆ, ಒಂದ್ ರೂಪಾಯಿ ಟೇಬಲ್ ಮೇಲೆ ಇಟ್ಟೆ.
ಹಾ, ನೆಕ್ಸ್ಟ್. ಹಾ
ಇಲ್ಲ, ದಸ್ಕ ಅದು ದಸ್ಕ ಹತ್ತು ರೂಪಾಯಿ ಇಟ್ಟೆ.
ಹಾ ಹತ್ತು ಅದು. ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ಬನಿಗೆ ಕೊಟ್ಟೆ ಒಂಬತ್ತು ಒಂಬತ್ತು, ಇನ್ನೊಬ್ಬನಿಗೆ ಎಂಟು ಕೊಟ್ಟೆ.
ಹ್ಮ್
ಅದು ಕೂಡಿಸ್ದೆ, ಹದಿನೇಳು ಹದಿನೇಳು ಬಂತು. ಅದೊಂದು ಮೇಲೆ ದಸ್ಕ ಒಂದು ಎಂಟಾಯ್ತು, ಹದಿನೆಂಟಾಯ್ತು.
ಹ್ಮ್ ಹ್ಮ್
ಇಲ್ಲ, ಎಂಟು ರೂಪಾಯಿ ಎಂಟು ಚಾಕ್ಲೇಟ್ ಇಲ್ಲಿಟ್ಟೆ, ಹತ್ತು ಹತ್ತು ಚಾಕ್ಲೇಟ್ ಅಲ್ಲಿಟ್ಟೆ.
ಹತ್ತು ಹತ್ತು ದಶಾಂಶ ಇಟ್ಟಿದ್ದಾನೆ. ಹ್ಮ್ ಹ್ಮ್ ನಾವು ಏಳು ಕೊಟ್ಟ.
ಇನ್ನೊಬ್ಬನಿಗೆ ಎಂಟು ಕೊಟ್ಟೆ, ಇನ್ನೊಬ್ಬನಿಗೆ
ಹಾ ನೋಡ, ಅವನೇನೋ ಹೇಳ್ತಾನೆ, ಅವ್ನು ಹೇಳಿರೋದು ಏನ್, ಅವ್ನು ಅಮೆರಿಕದಾಗಿರೋದು ಜಪಾನ್ ಆಗಿರೋದೇನು ಹೇಳ್ತಾ ಇಲ್ಲ, ಇಲ್ಲಿರೋದೇ ಹೇಳ್ತಾನೆ.
ಅವನಿಗೆ ಹೇಳ್ಕೊಟ್ಟೆ ಒಂದು ಅಲ್ಲಿ ಹತ್ತು
ಚಾಕ್ಲೇಟ್ ಹೇಳ್ತಾನೆ, ಏನೋ ಹೇಳ್ತಾನೆ, ಇಂಥ ಹೇಳ್ಬೇಕು. ಇಬ್ರು ಫ್ರೆಂಡ್ಸ್ ಹೇಳ್ತಾನೆ. ಏನ್ ನಿಮ್ ತಲೆಗೇನ್ ಬೇರೆದೈತಾ? ಇವನೇನ್ ಅಮೆರಿಕದಾಗಿದ್ದೀರ? ನಾನು ಇಲ್ಲೇ ಇದ್ನಲ್ಲ ಇವನು, ಜಪಾನಲ್ಲೂ ಇಲ್ಲ ಇವನು, ಇಲ್ಲೇ ಇದ್ದಾನೆ. ಆಯ್ತು, ಇನ್ನೊಂದು ಮೆಥಡ್ ಮುಗೀತು.
ಸರ್ ಇವ್ನು ಮಾಡ್ತಾನ ಅಂತ ಹೇಳ್ತಾನ ಸರ್, ಬೇರೆ ತರ ಮಾಡ್ತಾನ
ಹಾ, ನೀನು ಅವನ ಪಿ ಏನಾ? ಅವ್ನ ಜವಾನ ಏನೋ ಮತ್ತೆ ಅವ್ನು ಮಾಡ್ತಾನೆ ಬಿಡು. ನೀನ್ ಯಾಕೆ ಅವನ ಅವನ ಕೆಲಸ ಮಾಡೋದು, ಅವನಿಂದ ಹೋಗೋದು?
ಸರ್. ಬರ್ಕೋಬೋದಿಲ್ಲ
ಪಿ ಎ ಕೆಲಸ ಮಾಡಕ್ಕೆ ಇಲ್ಲೇ ಸ್ಟಾರ್ಟ್ ಮಾಡಿದ್ದ. ಅವನಿಗೆ ಗೊತ್ತಿದೆ, ಅವನಿಗೆ ಬಾಯಿ ಇದೆ ತಾನೆ. ಮತ್ತೆ ಪಿ ಎ ಕೆಲಸ ಮಾಡಬೇಡ್ರಿ, ನಿಮ್ ಕೆಲಸ ಮಾಡ್ರಿ ಸಾಕು. ನೀವು ಓನರ್ ಆಗೋಕ್ಕೆ ಟ್ರೈ ಮಾಡಿ, ಇಲ್ಲಾಂದ್ರೆ ಜೀವನ ಪೂರ್ತಿ ಹಂಗೆ ಪಿ ಆಗ್ಬಿಡ್ತೀರ.
ಮೇಲೆ ಬನ್ನಿ, ಮೇಲೆ ಬನ್ನಿ.
ನಾನು ಹೇಳಿದ್ನಲ್ಲ, ನೀನ್ ಸ್ವಂತ ಏನು ಮಾಡಬೇಡ, ಯಾರೇನ್ ಮಾಡ್ತಾರ ಅವ್ರು ಹೇಳು. ಅದು ಅದರಿಂದನೇ ನೀನು ಹಾಳಾಗೋದು. ಎಲ್ಲ ಬರೀತಾ ಇದನ್ನೇ ಮಾಡೋ, ಬೇರೆ ಥರ ಏನೇನೋ ಮಾಡ್ತಾನೆ.
ಸರ್ ಬೇರೆ ತರ.
ಹಾ ಮಾಡು.
ಸರ್ ನಾನು ಇನ್ನೊಂದು ಮಾಡ್ಬೋದಾ
ಹಾ ಆಯ್ತು, ಐದು ನಿಮಿಷ
ಸರ್? ನಾನು ಇನ್ನೊಂದು ಮಾಡ್ಬೋದು
ಮುಗೀತು ಮುಗೀತು ಸಾಕು.
ಸರ್ ನಾನು ನೆಕ್ಸ್ಟ್ ನಾನು
ಎಲ್ಲರಿಗೂ ಒಂದೊಂದು ಅವಕಾಶ ಕೊಡು. ನೀವು ಹಿಂಗ್ ಮಾಡಬಾರ್ದು. ಯಾಕೆ ಹಿಂಗ್ ಮಾಡಬಾರ್ದು ಅಂದ್ರೆ, ಪ್ರಶ್ನೆ ಪತ್ರಿಕೆ ಇರೋದನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಬರೆಯೋದಲ್ಲ, ಚೇಂಜ್ ಮಾಡಿ. ಕರೆಕ್ಟಾ? ಪ್ರಶ್ನೆಗೆ ಬಂದ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ.
ಸರ್ ನಾನು
ಸರ್?
ಏನೇನ್ ಮಾಡ್ತೀವಿ ಮತ್ತೆ? ಇದೇ ತರ ಮಾಡಬಾರ್ದು. ಬಾ ಸಾಕು, ಒಬ್ರು ಒಂದೊಂದೇ ಬೇರೆ ಮಾಡ್ಲಿ.
ಸರ್ ನಾನು ಇನ್ನೊಂದು ಸರ್
ನೀನ್ ಯಾವ ಥರ ಮಾಡ ಹೇಳು ಫಸ್ಟ್, ಹೆಂಗ್ ಮಾಡ್ತಿ?
ಸೊನ್ನೆ ಸೊನ್ನೆ ಆಗ್ತೇನೆ ಸರ್ ನಿಮಗೆ.
ಏನ್ ಸೊನ್ನೆ ಯಾಕೆ ಹಾಕ್ತೀಯ? ಒಂದ್ ಹಾಕಿದಾನಲ್ಲ, ಸೊನ್ನೆ ಹಾಕೊಂಡು ಹೆಂಗ್ ಮಾಡ್ತಿ?
ಸರ್ ನಾನು ಒಂದು ಮಾಡ್ಬೋದು ಸರ್.
ಆಗ್ಬಾರ್ದು ಸರ್ ಹಂಗೆ.
ಬರ ನಾಳೆ ಏನೋ ಬಾರಿ ತಲೆ ಓಡಿಸ್ತಾನೆ. ಇನ್ನೊಂದು ಇನ್ನ ಏನ್ ಚಾಕ್ಲೇಟ್ ಹೇಳ್ತಾ ಏನ್ ಹೇಳ್ತೀವ
ಚಾಕ್ಲೇಟ್ ಸರ್ ಬೇರೆ ಥರ ಸರ್.
ಹಿಂಗೆ ಹೇಳು ಬೇರೆ.
ಇವಾಗ ಇದು ನಮ್ಮ ಕ್ಲಾಸಲ್ಲಿ ಎಂಟನೇ ಕ್ಲಾಸಲ್ಲಿ ಒಂಬತ್ತು ಜನ ಗರ್ಲ್ಸ್ ಇದ್ದಾರೆ, ಆರು ಜನ ಬಾಯ್ಸ್ ಇದ್ದಾರೆ. ಅವ್ರಿಗೆ ಎಷ್ಟೆಷ್ಟು ಚಾಕ್ಲೇಟ್ ಕೊಡ್ಬೇಕಂತ ಎಲ್ಲ ಕೂಡಿಸಿ
ಆಯ್ತಾ? ಇವನು ಆಲ್ಮೋಸ್ಟ್ ಹಂಗೆ ಸೇಮ್ ಹೇಳ್ತಾನೆ. ಆಯ್ತು, ಅಟ್ಲೀಸ್ಟ್ ಏನೋ ಸ್ವಲ್ಪ ಪ್ರಯತ್ನ ಮಾಡಿದ್ರು. ಆಯ್ತಾ? ಇನ್ನೊಂದು ನಿಮಗೆ ಗೊತ್ತಿರೋದೇ ನಾನು ಹೇಳ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಒಂಬತ್ತು ತಲೆಗೆ ಇಟ್ಕೊಳೋದು, ಆರು ಕೈಯಲ್ಲಿ ಇಟ್ಕೊಳೋದು.
ಹೌದು ಸರ್.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ನೀವು ಕಲ್ತಿಲ್ವಾ?
ಕಲ್ತೀವಿ
ಕಲ್ತೀವಿ ಸರ್.
ಮತ್ತೆ ಎಲ್ಲ ಹೋಯ್ತಾ?
ಇದೆ
ಎಲ್ಲಿದೆ? ಅಲ್ಲಿ ಇಟ್ಕೊಂಡ್ರೆ ಏನ್ ಸಿಗುತ್ತೆ?
ಸರ್. ನಾನು ನಾನು ಮೈನಸ್ ಮಾಡುವಾಗ ಹಿಂಗೆ ಮಾಡ್ತೀನಿ ಸರ್.
ಅದಾದ್ಮೇಲೆ ನೋಡೋಣ, ಈಗ ಪ್ಲಸ್ ಇಂದ ನೋಡೋಣ. ಈಗ ಹನ್ನೊಂದು ಇಪ್ಪತ್ತು ಈಗ ಇದು ನೋಡ್ತಾರೆ, ಇದನ್ನ ನೋಡೋಣ. ರಾತ್ರಿ ಊಟ ಆಮೇಲೆ ಯೋಚನೆ ಮಾಡೋಣ ಏನ್ ತಿನ್ನೋದು. ಅದ್ ಮಾಡ್ತಿರ್ತಾನೆ. ಒಂದು ಸಂಖ್ಯೆನ ಇದೇ ತಲೆಯಲ್ಲಿ ಇಟ್ಕೋಬೇಕು, ಇದು ಇಟ್ಕೋಬೇಕಂತ ಏನಿಲ್ಲ. ಈಗ ಎಂಟು ತಲೆಯಲ್ಲಿ ಇಟ್ಕೊಂಡು ಒಂಬತ್ತು ಕೈಯಲ್ಲಿ ಇಟ್ಕೊಂಡು ಅದನ್ನ ಕೂಡೋದು. ಆಮೇಲೆ ಎಂಟು ಇಲ್ಲ ಏಳು ಯಾವ್ದಾದ್ರು ಒಂದು ತಲೆಯಲ್ಲಿ ಇಟ್ಕೊಂಡು ಒಂದು ಬೆರಳಲ್ಲಿ ಇಟ್ಕೊಂಡು ಕೂಡೋದು.
ಇದೆಲ್ಲ ಏನ್ ರಾಕೆಟ್ ಸೈನ್ಸ್ ಎಲ್ಲ ಇದು. ತುಂಬಾ ಚಿಕ್ಕ ವಿಷಯ, ಸಿಂಪಲ್ ವಿಷಯ, ಇಷ್ಟು ಗೊತ್ತಾಗ್ತಾ ಇಲ್ಲ ನಿಮಗೆ. ನಿಮಗೆ ನಾ ಏನ ಎನ್ ಎಂ ಎಂ ಎಸ್ ಏನ್ ಹೇಳ್ಕೊಡೋದು ಇದು ಹೇಳಿದ್ರೆ ನಿಮ್ಗೆ ಏನು ತಳಬುಡ ಅರ್ಥ ಆಗಲ್ಲ. ಅದಕ್ಕೆ ಎನ್ ಎಂ ಎಂ ಎಸ್ ನಿಮಗೆ ಪಾಠ ಮಾಡ್ತಾ ಇಲ್ಲ ಸ್ಟಾರ್ಟಿಂಗ್. ಇದು ಮಾಡದೇ ಇರೋದು ಕಾರಣ ಅದಕ್ಕೆ ನಿಮಗೆ ಏನು ಅಂತಾನೆ ಗೊತ್ತಿಲ್ಲ. ಉದಾಹರಣೆ ಏನಪ್ಪಾ ಅಂದ್ರೆ, ಹುಡುಗಿಯರಿಗೆ ಒಗ್ಗರಣೆ ಹಾಕೋದು ಗೊತ್ತಿಲ್ಲ ಅಂದ್ರೆ ಚಿತ್ರಾನ್ನ ಏನ್ ಮಾಡ್ತಾರೆ? ಕರೆಕ್ಟ್ ತಾನೆ? ಹಾ, ಫಸ್ಟ್ ಎಣ್ಣೆ ಹಾಕ್ಬೇಕು, ಅದನ್ನ ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಕರಿಬೇವು ಹಾಕಿ ಎಣ್ಣೆನ ಹಾಕಿಲ್ಲ ಅಂದ್ರೆ ಅದೇನು ಒಗ್ಗರಣೆ ಆಗುತ್ತೆ. ನೀವು ಹಂಗೆ ಮಾಡ್ತೀರಿ, ನಿಮ್ಗೆ ಎನ್ ಎಂ ಎಂ ಎಸ್ ಹೇಳ್ಕೊಟ್ರೆ ಹಿಂಗೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಕ್ಲೀನಾಗಿ ಕಲ್ತ್ಕೊಳ್ಳಿ. ಕೂಡೋದಂದ್ರೆ ಅಷ್ಟು ಸುಲಭ ಇಲ್ಲ. ನಾನು ಇನ್ನೂ ಮೂರ್ನಾಲ್ಕು ಥರ ಹೇಳ್ತೀನಿ ಮತ್ತೆ ಮುಂದಿನ ಪಾಠದಲ್ಲಿ. ಕಲ್ತ್ಕೊಂಬನ್ನಿ ಯಾವ ಥರ ಮಾಡ್ಬೋದು ಇನ್ನು ಅಂತ. ಇನ್ನೂ ಬೇರೆ ಥರ ಇದೆ, ಕಳೆಯೋದು ಬೇರೆ ಥರ ಇದೆ. ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದು ಕರೆಕ್ಟಾಗಿ ಕಲ್ತು ಬಿಟ್ರೆ ಮುಂದೆ ಲೆಕ್ಕ ಎಲ್ಲ ಸುಲಭ, ಹೆಂಗ್ ಬೇಕಾದ್ರೂ ಮಾಡ್ಬೋದು. ಅದನ್ನೇನು ಕೂಡ ಕಲ್ತಿದ್ಯಾ? ನನಗೆ ಬೇರೆ ಥರ ಬೇಕು. ಈಗ ಮಾಡ್ದ ಹಿಂಗೆ, ಇಲ್ಲೊಬ್ರು ಹಿಂಗೆ ಮಾಡಿದ್ರು, ಅವನೇನೋ ಚಾಕ್ಲೇಟ್ ಹೇಳ್ದ, ಈಗ ನಾನು ಮೈಂಡಲ್ಲಿ ಇರೋದು ಹೇಳ್ದೆ, ಹಂಗೆ ಕೇಳ್ತಾನೆ. ಎಲ್ಲ ಹಿಂಗೆ ತಿನ್ನಕ್ಕಾಗಲ್ಲ. ಕೆಲವೊಂದು ಸ್ಪೂನಿಂದನೂ ತಿನ್ಬೋದು, ಫೋರ್ಕಿಂದನೂ ತಿನ್ಬೋದು. ಅವ್ರು ಚೈನೀಸ್ನವರು ಕಡ್ಡಿಯಿಂದ ತಿಂತಾರೆ ಗೊತ್ತಾ? ನಮ್ಗೆ ಅದು ಇಟ್ಕೊಳಕ್ಕೆ ಬರೋದಿಲ್ಲ. ಅದನ್ನ ಹೇಳಿದ್ದು, ನಮ್ಗೆ ಅದು ಇಟ್ಕೊಳಕ್ಕೆ ಬರಲ್ಲ, ಅವ್ರು ಅದರಿಂದ ತಿಂತಾರೆ.
ಸ್ಟಿಕ್ಕರ್ ಆರ್ಮಿ ಹೋಗ್ತಿರ್ತಾರಂತೆ ಸರ್.
ಹೋಗ್ಲಿ ಬಿಡ, ನಿನ್ ಕೆಲಸ ನೀನ್ ನೋಡು, ಅವ್ನು ತಗೊಂಡು ಏನ್ ಮಾಡ್ತಾರೆ ಆಯ್ತಾ? ಅರ್ಥ ಆಯ್ತಾನೆ?